ಎರಡು ತಿಂಗಳ ಬಳಿಕ ಇದೀಗ ರಾಧಿಕಾ ಕುಮಾರಸ್ವಾಮಿ ಅವರನ್ನ ನೋಡ್ಲಿಕ್ಕೆ ಬಂದಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ದುಬಾರಿ ಗಿಫ್ಟ್ ಅನ್ನ ತಂದಿದ್ದಾರಂತೆ. ಬನ್ನಿ, ಏನಿದು ಗಿಫ್ಟ್ ತಂದಿದ್ದಾರೆ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಎರಡನೇ ಪತ್ನಿಯಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಅವರ ಎರಡನೇ ಪತ್ನಿ ಯಾರಪ್ಪ ಅಂದ್ರೆ ಅವರೇ ರಾಧಿಕಾ ಕುಮಾರಸ್ವಾಮಿ ಅವರು. ಇವರನ್ನ ನೋಡ್ಲಿಕ್ಕೆ ಈಗ ಎರಡು ತಿಂಗಳ ಬಳಿಕ ಈ ಕೇಂದ್ರದ ಸಚಿವರಾದ ಬಳಿಕ ಇದೀಗ ಮತ್ತೊಮ್ಮೆ ಭೇಟಿ ನೀಡಿದ್ದಾರೆ ವೀಕ್ಷಕರೇ. ರಾಧಿಕಾ ಕುಮಾರಸ್ವಾಮಿ ಅವರು ಹಾಗೆ ರಾಧಿಕಾ ಅವರ ಒಂದು ಸಿನಿಮಾ ಜರ್ನಿ ಆಗಿರ್ಬೋದು, ಹಾಗೆ ರಾಜಕೀಯದ ಒಂದು ಸಪೋರ್ಟ್ ಆಗಿರ್ಬೋದು, ಎಲ್ಲವೂ ಕೂಡ ಕುಮಾರಸ್ವಾಮಿ ಅವರಿಗೆ ಮೀಸಲಿಡ್ತಾರೆ. ಇಂತಹ ಸಮಯದಲ್ಲಿ ಎರಡು ತಿಂಗಳ ಬಳಿಕ ಇದೀಗ ರಾಧಿಕಾ ಕುಮಾರಸ್ವಾಮಿ ಅವರನ್ನ ನೋಡ್ಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ ದುಬಾರಿ ಗಿಫ್ಟ್ ಒಂದನ್ನ ಎಚ್ ಡಿ ಕುಮಾರಸ್ವಾಮಿ ಅವರು ತಂದಿದ್ದಾರೆ ವೀಕ್ಷಕರೇ. ಹೌದು, ಮಗಳು ಹಾಗೆ ಎರಡನೇ ಪತ್ನಿಯನ್ನ ನೋಡ್ಲಿಕ್ಕೆ ಕೇಂದ್ರದಿಂದ ಮಾಜಿ ಒಂದು ಮುಖ್ಯಮಂತ್ರಿ ಅಂತ ಇರ್ಬೋದು, ಸೊ ಇದೀಗ ಹಾಲಿ ಸಚಿವರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಭೇಟಿ ನೀಡಿರುವುದು ಒಂದು ವಿಶೇಷ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಹೌದು, ಇದೀಗ ಅನಿತಾ ಕುಮಾರಸ್ವಾಮಿಯ ಒಂದು ಒಡನಾಟದಲ್ಲಿರುವಂತಹ ಒಂದು ಎಚ್ ಡಿ ಕುಮಾರಸ್ವಾಮಿ ಅವರು ಆ, ಭೇಟಿಯನ್ನೇ ಮಾಡದ ಅಂತ ಎರಡನೇ ಪತ್ನಿ ರಾಧಿಕಾ ಕುಮಾರಸ್ವಾಮಿ ಅವರ ಜೊತೆ ಇದೀಗ ಮತ್ತೊಮ್ಮೆ ಭೇಟಿಯಾಗಿ ಒಂದು ಸಂಬಂಧವನ್ನ ಗಟ್ಟಿಗೊಳಿಸಿದ್ದಾರೆ ವೀಕ್ಷಕರೇ. ಸೊ ಈ ಒಂದು ಕುತೂಹಲಕಾರಿ ವಿಚಾರ ಅಂತಾನೆ ಹೇಳ್ಬೋದು. ರಾಧಿಕಾ ಕುಮಾರಸ್ವಾಮಿ ಅವರ ಜೊತೆ ಕೆಲ ಹೊತ್ತಿನ ಕಾಲ ಸಮಯವನ್ನ ಕಳೆದು ದುಬಾರಿ ಗಿಫ್ಟ್ ಅನ್ನ ಕೊಟ್ಟು ತನ್ನ ಒಂದು ಜೀವನದ ಜರ್ನಿಯ ಕಥೆಯ ಮಾತುಕತೆಯನ್ನ ನಡೆಸಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಕೇಂದ್ರದಲ್ಲಿ ಇದೀಗ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಭಾರಿ ಚರ್ಚೆಯಲ್ಲಿರುವ ಕೇಂದ್ರದ ಸಚಿವರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಆ, ಈ ಒಂದು ಬ್ಯುಸಿ ಶೆಡ್ಯೂಲ್ನಲ್ಲಿ ಕೂಡ ರಾಧಿಕಾ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿದ್ದಾರೆ. ಸೊ ಇದೊಂದು ಸರ್ಪ್ರೈಸ್ ಗಿಫ್ಟ್ ಕೂಡ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಅವರ ಮಗಳನ್ನ ನೋಡಿ ಖುಷಿಯನ್ನ ಪ- ವ್ಯಕ್ತಪಡಿಸಿ ಆನಂದದ ಒಂದು ಖುಷಿಯಲ್ಲಿ ಎಂಜಾಯ್ ಮಾಡಿದ್ದಾರೆ ಅವರ ಮಗಳ ಜೊತೆ. ಈ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ರಾಧಿಕಾ ಕುಮಾರಸ್ವಾಮಿ ಅವರು ಕೂಡ ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರು ಕೊಟ್ಟಂತಹ ಗಿಫ್ಟ್ ಅನ್ನ ನೋಡಿ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಇದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ನೀವೇನಾದರೂ ಎಚ್ ಡಿ ಕುಮಾರಸ್ವಾಮಿ ಹಾಗೆ ರಾಧಿಕಾ ಕುಮಾರಸ್ವಾಮಿ ಅವರ ಅಭಿಮಾನಿಗಳಾಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ ವೀಕ್ಷಕರೇ. Thank you.